ಒಂದು ದಿನಕ್ಕೊಂದು ಅರ್ಧ ಗಂಟೆ, ಒಂದು ಗಂಟೆ ಹೊರಗೆ ಹೋಗಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದರೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತಾರೆ. ಸೊ ಅವರ ಮೈಂಡಲ್ಲಿ ಹೆಚ್ಚಾಗಿ ಜಾಸ್ತಿಯಾಗಿ ನಿಮ್ಮ ಇಂಥದ್ದೇ ಒಂದು ಸ್ಟ್ರೆಸ್ ಬಿಲ್ಡಪ್ ಆಗ್ತದೆ. ಇದರಿಂದ ಅವರು ಯಾವುದೊಂದು ಹೊರಗೆ ಒಂದು ಜಾಸ್ತಿ ಇಂಟ್ರಾಕ್ಷನ್ ಇರೋದಿಲ್ಲ, ಅವರ ಫ್ರೆಂಡ್ಸ್ ಒಟ್ಟಿಗೆ ಇಂಟ್ರಾಕ್ಷನ್ ಇರೋದಿಲ್ಲ, ಅವರು ತಮ್ಮಷ್ಟಕ್ಕೆ ಅವರ ರೂಮಲ್ಲೇ ಇರ್ತಾರೆ. ಮೇನ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳಿದರೆ ಅವರು ಒಂಟಿತನ. ಈ ಒಂಟಿತನದಿಂದಲೇ ಎಲ್ಲ ಜಾಸ್ತಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಈ ಮೇನ್ಲಿ ಈ ಸ್ಟೂಡೆಂಟ್ ಲೈಫಲ್ಲಿ. ಈಗ ನಮ್ಮ ನಮ್ಮ ಮಕ್ಕಳನ್ನು ನೋಡ್ಬೋದು. ಆ- ಹಾಗೆ ಪೇರೆಂಟ್ಸ್ಗಳು ಸಹ ಈ ಸರ್ತಿ ಈಗ ಎಲ್ಲ ಜಾಸ್ತಿ ಹೊರಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಹೊರಗೆ ಜಾಸ್ತಿ ಅವರಿಗೆ ಥ್ರೆಟ್ ಇರ್ಬೋದು. ಆ, ಈಗ ಜನ್ರೇಷನ್ ಹಾಗೆ ಉಂಟು, ಈಗ ಮುಂಚಿನ ಹಾಗೆ ಅಲ್ಲ. ಸೊ ಒಂಟಿತನ ಈ ಒಂದು ಆ, ಒಂದು ಹಂತದಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಟ್ವೆಂಟಿ ತರ್ಟಿ ಇಯರ್ಸ್ ಬ್ಯಾಕ್ ನಮ್ಮ ತಂದೆ ತಾಯಿ ಎಲ್ಲ ಓದ್ಕೋ, ದನ ಕೊಡೆಯೋ ದನ ಕೊಡಿ ಹೆಂಗೆ ಹೊಡೆಯೋರು ಸರ್.
ಎಸ್.
ಈಗಿನ ಮಕ್ಕಳಿಗೆ ಏ ಮೊಬೈಲ್ ಜಾಸ್ತಿ ಬಳಸಬೇಡ ಅಂದ್ರೆ ಮಗು ಹೋಗಿ ಹ್ಯಾಂಗ್ ಮಾಡ್ಕೊಳ್ಳುತ್ತೆ. ಆ ಥರದ examples ಎಲ್ಲ ನೋಡ್ತಾ ಇದ್ದೀನಿ.
Yes, definitely.
ಆ ಥರದ್ದು ನಿಮ್ಮ ಗಮನಕ್ಕೆ ಯಾವ್ದಾರ ಬಂದದ್ದು ಉಂಟಾ?
ಇಲ್ಲ, ನಮ್ಮ ಕ್ಯಾಂಪಸಲ್ಲಿ ಈಗ ಸದ್ಯಕ್ಕೆ ಅಂಥದ್ದು ಯಾವುದು ಪ್ರಾಬ್ಲಮ್ಸ್ ಇಲ್ಲ. ಬಟ್ ಅಂಥದ್ದು ಯಾವುದಾದ್ರೂ ಬಂದರೆ ಸಹ ಕೂಡಲೇ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ. ಕೌನ್ಸಿಲರ್ಸ್ ಅವರ ಸಪೋರ್ಟಿಂದ ಅವರಿಗೆ ಕೂಡಲೇ ಕೌನ್ಸಿಲಿಂಗ್ ಮಾಡಿ ನಾರ್ಮಲ್ಗೆ ತರ್ತೇವೆ.
That's an excellent example.
Sir.
ಅದು ಎಷ್ಟೋ ನೋಡಿದೀವಿ ಆ ಥರ.
ಹೌದು ಸರ್.
ಸ್ಮಾಲ್ ಥಿಂಗ್, ಪೇರೆಂಟ್ಸ್ ಹೇಳ್ಬಿಟ್ರೆ, "No, I can't get you an iPhone," and they go and commit suicide. ನೋಡಿ, ಅವ್ರ ಮನಸ್ಥಿತಿ ಯಾವ ಥರ ಇರಬೇಕು to to take away their own life, and we cannot trivialise it.